ಕಾಂಗ್ರೆಸ್ ಶಾಸಕರ ಫಾರಿನ್ ಟ್ರಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗ್ತಾ ಇರೋದು ನಿಜ ಅಂತ ಹೇಳಿದ್ದಾರೆ Allama Prabhu. ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಸ್ನೇಹಿತರ ಜೊತೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ Allama Prabhu exclusive ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಫಾರಿನ್ ಟೂರ್ ಬಗ್ಗೆ ಗುಸುಗುಸು ಪಿಸುಪಿಸು ಶುರುವಾಗಿದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಯಾರ ಫಂಡ್ ಇಂದ ಹೋಗ್ತಿದ್ದಾರೆ, ಸರ್ಕಾರದ ದುಡ್ಡಿಂದನಾ ಅಥವಾ ವೈಯಕ್ತಿಕನಾ ಅಥವಾ ಯಾರಾದ್ರೂ ಫಂಡಿಂಗ್ ಮಾಡ್ತಿದಾರ ಅನ್ನುವ ಪ್ರಶ್ನೆಗಳಿದ್ದಾಗ ಈಗ ಶಾಸಕ Allama Prabhu
ಪ್ರವಾಸಕ್ಕೆ ಹೋಗ್ತಾ ಇದ್ದೀರಿ ಅನ್ನುವಂಥದ್ದು ಹೌದಾ ಸರ್?
ಹಾ, ಹೌದು.
ಯಾವ ಇಲಾಖೆಯಿಂದ ಸರ್? ಹೇಗೆ
ಯಾವ ಇಲಾಖೆಯಲ್ಲಿ ನಾವು ಸ್ವಂತ ಹೋಗ್ಲತ್ತೀವಿ.
ಖಾಸಗಿಯಿಂದ ಹೋಗ್ತಾ ಇದ್ದೀರಿ ಸರ್?
ಹ್ಮ್
ಅಲ್ಲ, ಈಗ ಖಾಸಗಿನೂ ಹೋಗೋಕೆ ಹೈಕಮಾಂಡ್ ಇಂದ ಕೂಡ ಅನುಮತಿ ತಗೋಬೇಕು ಅನ್ನೋಂಥದ್ದು ಇದೆ ಇದೆ ಅಂತ, ಹೌದಾ ಸರ್?
ಕೊಟ್ಟಿದ್ರೆ ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು, ಪೇಪರ್ನಲ್ಲಿ ಓದಿದ್ ನಾನು.
ಯಾರು ಮಾತಾಡಿದ್ರು ಸರ್? ಹಾ ಸರ್.
ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅವ್ರು ಸ್ವಂತ ಹೋಗ್ತಾ ಇದ್ರೆ ಹೋಗ್ಲಿ ಅಂತ.
ಅಲ್ಲ, ಸುರ್ಜೇವಾಲಾ ಏನಾದ್ರು ಫೋನ್ ಮಾಡಿದ್ರ ನಿಮಗೆ ಏನಾದ್ರು ಸರ್?
ಇಲ್ಲ, ಯಾರು ಮಾಡಿಲ್ಲ, ನಮ್ಗೆ ಯಾರು ಮಾಡಿಲ್ಲ.
ಸ್ವಂತ ಖರ್ಚಿನಲ್ಲಿ ಯಾರ್ಯಾರು ಹೋಗ್ತಾ ಇದ್ರಿ ಸರ್? ಎಷ್ಟು ಜನ ಹೋಗ್ತಾ ಇದ್ರಿ?
ಲಿಸ್ಟ್ ನನ್ಗೆ ಗೊತ್ತು, ನಾನು ನಮ್ ದೋಸ್ತ್ ಕರೆದ ನಾವಿಬ್ರು ಹೋಗ್ತಾ ಇದೀವಿ ಅಷ್ಟೇ.
ಹಾ ಸರ್. ಯಾವ
ಉಳಿಕಿದ್ರು ಆ ಲಿಸ್ಟ್ ಪೇಪರ್ದಲ್ಲೇ ನೋಡು.
ಯಾವಾಗಿಂದ ಎಷ್ಟು ದಿನ ಎಷ್ಟು ಜನ ಹೋಗ್ತಾ ಇದ್ರಿ ಸರ್?
ಹದಿನೇಳನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೂ ಅಗ್ರಿಕಲ್ಚರ್ ಟೈಪ್ ಅಲ್ಲಿ ಒಳ್ಳೆ ಇದು ಇದೆ ಅಲ್ಲಿ ಆಸ್ಟ್ರೇಲಿಯಾ ಇದರಲ್ಲಿ ಕುರಿ ಸಾಕಾಣಿಕೆ, ಆಕಳ ಸಾಕಾಣಿಕೆ ಎಲ್ಲ ಅಧ್ಯಯನ ಮಾಡಿ ಬರೋಣ ಬರೋಣ ಅಂತ ತಯಾರಾಗಿದ್ದಾರೆ, ಹೋಗ್ತಾ ಇದೀವಿ.
ಎಲ್ಲಿ ಸರ್? ಅದೇ ಎಷ್ಟು ಜನ ಅಂತ ಸರ್?
ಎಷ್ಟೇನಾದ್ರು ನಿಖರವಾಗಿ ನನಗೆ ಮಾಹಿತಿ ಇಲ್ಲ, ನಾನಂತೂ ಹೋಗ್ತಾ ಇದ್ದೀನಿ.
ಹಾ, ನೀವು ಹೋಗ್ತಾ ಇದ್ರಿ. Okay sir, thank you sir. ಇದಿಷ್ಟು ಶಾಸಕರಾದಂತ Allama Prabhu ಅವರು ಮತ್ತು ನಾನು ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ. ಈಗಾಗಲೇ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಹೈಕಮಾಂಡ್ ಕೂಡ ಏನು ಕೇಳಿಲ್ಲ. ಆದ್ರೆ ನಾವು ಸಾಕಷ್ಟು ಜನರಲ್ಲಿ ಹೋಗ್ತಾ ಇದ್ದೇವೆ, ಆದ್ರೆ ಯಾರ್ಯಾರು ಬರ್ತಾರೆ ಅನ್ನೋಂತ ಗೊತ್ತಿಲ್ಲ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮರಾ ಮಧು ಜೊತೆ
ಕಾಂಗ್ರೆಸ್ ಶಾಸಕರ ಫಾರಿನ್ ಟ್ರಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗ್ತಾ ಇರೋದು ನಿಜ ಅಂತ ಹೇಳಿದ್ದಾರೆ Allama Prabhu. ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಸ್ನೇಹಿತರ ಜೊತೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ Allama Prabhu exclusive ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಫಾರಿನ್ ಟೂರ್ ಬಗ್ಗೆ ಗುಸುಗುಸು ಪಿಸುಪಿಸು ಶುರುವಾಗಿದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಯಾರ ಫಂಡ್ ಇಂದ ಹೋಗ್ತಿದ್ದಾರೆ, ಸರ್ಕಾರದ ದುಡ್ಡಿಂದನಾ ಅಥವಾ ವೈಯಕ್ತಿಕನಾ ಅಥವಾ ಯಾರಾದ್ರೂ ಫಂಡಿಂಗ್ ಮಾಡ್ತಿದಾರ ಅನ್ನುವ ಪ್ರಶ್ನೆಗಳಿದ್ದಾಗ ಈಗ ಶಾಸಕ Allama Prabhu.
ಪ್ರವಾಸಕ್ಕೆ ಹೋಗ್ತಾ ಇದ್ದೀರಿ ಅನ್ನುವಂಥದ್ದು ಹೌದಾ ಸರ್?
ಹಾ, ಹೌದು.
ಯಾವ ಇಲಾಖೆಯಿಂದ ಸರ್? ಹೇಗೆ
ಯಾವ ಇಲಾಖೆಯಲ್ಲಿ ನಾವು ಸ್ವಂತ ಹೋಗ್ಲತ್ತೀವಿ.
ಖಾಸಗಿಯಿಂದ ಹೋಗ್ತಾ ಇದ್ದೀರಿ ಸರ್?
ಹ್ಮ್
ಅಲ್ಲ, ಈಗ ಖಾಸಗಿನೂ ಹೋಗೋಕೆ ಹೈಕಮಾಂಡ್ ಇಂದ ಕೂಡ ಅನುಮತಿ ತಗೋಬೇಕು ಅನ್ನೋಂಥದ್ದು ಇದೆ ಇದೆ ಅಂತ, ಹೌದಾ ಸರ್?
ಕೊಟ್ಟಿದ್ರೆ ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು, ಪೇಪರ್ನಲ್ಲಿ ಓದಿದ್ ನಾನು.
ಯಾರು ಮಾತಾಡಿದ್ರು ಸರ್? ಹಾ ಸರ್.
ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅವರು ಸ್ವಂತ ಹೋಗ್ತಾ ಇದ್ರೆ ಹೋಗ್ಲಿ ಅಂತ.
ಅಲ್ಲ, ಸುರ್ಜೇವಾಲಾ ಏನಾದ್ರು ಫೋನ್ ಮಾಡಿದ್ರ ನಿಮಗೆ ಏನಾದ್ರು ಸರ್?
ಇಲ್ಲ, ಯಾರು ಮಾಡಿಲ್ಲ, ನಮ್ಗೆ ಯಾರು ಮಾಡಿಲ್ಲ.
ಸ್ವಂತ ಖರ್ಚಿನಲ್ಲಿ ಯಾರ್ಯಾರು ಹೋಗ್ತಾ ಇದ್ರಿ ಸರ್? ಎಷ್ಟು ಜನ ಹೋಗ್ತಾ ಇದ್ರಿ?
ಲಿಸ್ಟ್ ನನ್ಗೆ ಗೊತ್ತು, ನಾನು ನಮ್ ದೋಸ್ತ್ ಕರೆದ ನಾವಿಬ್ರು ಹೋಗ್ತಾ ಇದೀವಿ ಅಷ್ಟೇ.
ಹಾ ಸರ್. ಯಾವ
ಉಳಿಕಿದ್ರು ಆ ಲಿಸ್ಟ್ ಪೇಪರ್ದಲ್ಲೇ ನೋಡು.
ಯಾವಾಗಿಂದ ಎಷ್ಟು ದಿನ ಎಷ್ಟು ಜನ ಹೋಗ್ತಾ ಇದ್ರಿ ಸರ್?
ಹದಿನೇಳನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೂ ಅಗ್ರಿಕಲ್ಚರ್ ಟೈಪ್ ಅಲ್ಲಿ ಒಳ್ಳೆ ಇದು ಇದೆ ಅಲ್ಲಿ ಆಸ್ಟ್ರೇಲಿಯಾ ಇದರಲ್ಲಿ ಕುರಿ ಸಾಕಾಣಿಕೆ, ಆಕಳ ಸಾಕಾಣಿಕೆ ಎಲ್ಲ ಅಧ್ಯಯನ ಮಾಡಿ ಬರೋಣ ಬರ್ರಿ ಅಂತ ತಯಾರಾಗಿದ್ದಾರೆ, ಹೋಗ್ತಾ ಇದೀವಿ.
ಎಲ್ಲಿ ಸರ್? ಅದು ಎಷ್ಟು ಜನ ಅಂತ ಸರ್?
ಎಷ್ಟು ಜನ ನಿಖರವಾಗಿ ನನಗೆ ಮಾಹಿತಿ ಇಲ್ಲ.
ನೀವು ಹೋಗ್ತಾ ಇದ್ರಿ?
ನಾನಂತೂ ಹೋಗ್ತಾ ಇದ್ದೀನಿ.
Okay sir, thank you sir. ಇದಿಷ್ಟು ಶಾಸಕರಾದಂತ Allama Prabhu ಅವರು ಮತ್ತು ನಾನು ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ. ಈಗಾಗಲೇ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಹೈಕಮಾಂಡ್ ಕೂಡ ಏನು ಕೇಳಿಲ್ಲ. ಆದ್ರೆ ನಾವು ಸಾಕಷ್ಟು ಜನರಲ್ಲಿ ಹೋಗ್ತಾ ಇದ್ದೇವೆ, ಆದ್ರೆ ಯಾರ್ಯಾರು ಬರ್ತಾರ ಅನ್ನೋಂತ ಗೊತ್ತಿಲ್ಲ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮರಾ ಮಧು ಜೊತೆ
ಕಾಂಗ್ರೆಸ್ ಶಾಸಕರ ಫಾರಿನ್ ಟ್ರಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗ್ತಾ ಇರೋದು ನಿಜ ಅಂತ ಹೇಳಿದ್ದಾರೆ Allama Prabhu. ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಸ್ನೇಹಿತರ ಜೊತೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ Allama Prabhu exclusive ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಫಾರಿನ್ ಟೂರ್ ಬಗ್ಗೆ ಗುಸುಗುಸು ಪಿಸುಪಿಸು ಶುರುವಾಗಿದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಯಾರ ಫಂಡ್ ಇಂದ ಹೋಗ್ತಿದ್ದಾರೆ, ಸರ್ಕಾರದ ದುಡ್ಡಿಂದನಾ ಅಥವಾ ವೈಯಕ್ತಿಕನಾ ಅಥವಾ ಯಾರಾದ್ರೂ ಫಂಡಿಂಗ್ ಮಾಡ್ತಿದಾರ ಅನ್ನುವ ಪ್ರಶ್ನೆಗಳಿದ್ದಾಗ ಈಗ ಶಾಸಕ Allama Prabhu
ಪ್ರವಾಸಕ್ಕೆ ಹೋಗ್ತಾ ಇದ್ದೀರಿ ಅನ್ನುವಂಥದ್ದು ಹೌದಾ ಸರ್?
ಹಾ, ಹೌದು.
ಯಾವ ಇಲಾಖೆಯಿಂದ ಸರ್? ಹೇಗೆ?
ಯಾವ ಇಲಾಖೆಯಲ್ಲಿ ನಾವು ಸ್ವಂತ ಹೋಗ್ಲತ್ತೀವಿ.
ಖಾಸಗಿಯಿಂದ ಹೋಗ್ತಾ ಇದ್ರಿ ಸರ್?
ಹ್ಮ್
ಅಲ್ಲ, ಈಗ ಖಾಸಗಿನೂ ಹೋಗೋಕೆ ಹೈಕಮಾಂಡ್ ಇಂದ ಕೂಡ ಅನುಮತಿ ತಗೋಬೇಕು ಅನ್ನೋಂಥದ್ದು ಇದೆ ಇದೆ ಅಂತ ಹೌದು ಸರ್?
ಕೊಟ್ಟಿದ್ರೆ ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು, ಪೇಪರ್ನಲ್ಲಿ ಓದಿದ್ ನಾನು.
ಯಾರು ಮಾತಾಡಿದ್ರು ಸರ್? ಹಾ ಸರ್.
ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅವರು ಸ್ವಂತ ಹೋಗ್ತಾ ಇದ್ರೆ ಹೋಗ್ಲಿ ಅಂತ.
ಅಲ್ಲ, ಸುರ್ಜೇವಾಲಾ ಏನಾದ್ರು ಫೋನ್ ಮಾಡಿದ್ರ ನಿಮಗೆ ಏನಾದ್ರು ಸರ್?
ಇಲ್ಲ, ಯಾರು ಮಾಡಿಲ್ಲ, ನಮ್ಗೆ ಯಾರು ಮಾಡಿಲ್ಲ.
ಸ್ವಂತ ಖರ್ಚಿನಲ್ಲಿ ಯಾರ್ಯಾರು ಹೋಗ್ತಾ ಇದ್ರಿ ಸರ್? ಎಷ್ಟು ಜನ ಹೋಗ್ತಾ ಇದ್ರಿ?
ಲಿಸ್ಟ್ ನನ್ಗೆ ಗೊತ್ತು, ನಾನು ನಮ್ ದೋಸ್ತ್ ಕರೆದ ನಾವಿಬ್ರು ಹೋಗ್ತಾ ಇದೀವಿ ಅಷ್ಟೇ.
ಯಾವ
ಮಿಕ್ಕಿದ್ರು ಆ ಲಿಸ್ಟ್ ಪೇಪರ್ದಲ್ಲೇ ನೋಡು.
ಯಾವಾಗಿಂದ ಎಷ್ಟು ದಿನ ಎಷ್ಟು ಜನ ಹೋಗ್ತಾ ಇದ್ರಿ ಸರ್?
ಹದಿನೇಳನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೂ ಅಗ್ರಿಕಲ್ಚರ್ ಟೈಪ್ ಅಲ್ಲಿ ಒಳ್ಳೆ ಇದು ಇದೆ ಅಲ್ಲಿ ಆಸ್ಟ್ರೇಲಿಯಾ ಇದರಲ್ಲಿ ಕುರಿ ಸಾಕಾಣಿಕೆ, ಆಕಳ ಸಾಕಾಣಿಕೆ ಎಲ್ಲ ಅಧ್ಯಯನ ಮಾಡಿ ಬರೋಣ ಬರ್ರಿ ಅಂತ ತಯಾರಾಗಿದ್ದಾರೆ, ಹೋಗ್ತಾ ಇದೀವಿ.
ಎಲ್ಲಿ ಸರ್? ಅದೇ ಎಷ್ಟು ಜನ ಅಂತ ಸರ್?
ಎಷ್ಟು ಜನ ನಿಖರವಾಗಿ ನನಗೆ ಮಾಹಿತಿ ಇಲ್ಲ.
ನೀವು ಹೋಗ್ತಾ ಇದ್ರಿ?
ನಾನಂತೂ ಹೋಗ್ತಾ ಇದ್ದೀನಿ.
Okay sir, thank you sir. ಇದಿಷ್ಟು ಶಾಸಕರಾದಂತ Allama Prabhu ಅವರು ಮತ್ತು ನಾನು ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ. ಈಗಾಗಲೇ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಹೈಕಮಾಂಡ್ ಕೂಡ ಏನು ಕೇಳಿಲ್ಲ. ಆದ್ರೆ ನಾವು ಸಾಕಷ್ಟು ಜನರಲ್ಲಿ ಹೋಗ್ತಾ ಇದ್ದೇವೆ, ಆದ್ರೆ ಯಾರ್ಯಾರು ಬರ್ತಾರ ಅನ್ನೋಂತ ಗೊತ್ತಿಲ್ಲ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮರಾ ಮಧು ಜೊತೆ
ಕಾಂಗ್ರೆಸ್ ಶಾಸಕರ ಫಾರಿನ್ ಟ್ರಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗ್ತಾ ಇರೋದು ನಿಜ ಅಂತ ಹೇಳಿದ್ದಾರೆ Allama Prabhu. ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಸ್ನೇಹಿತರ ಜೊತೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ Allama Prabhu exclusive ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಫಾರಿನ್ ಟೂರ್ ಬಗ್ಗೆ ಗುಸುಗುಸು ಪಿಸುಪಿಸು ಶುರುವಾಗಿದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಯಾರ ಫಂಡ್ ಇಂದ ಹೋಗ್ತಿದ್ದಾರೆ, ಸರ್ಕಾರದ ದುಡ್ಡಿಂದನಾ ಅಥವಾ ವೈಯಕ್ತಿಕನಾ ಅಥವಾ ಯಾರಾದ್ರೂ ಫಂಡಿಂಗ್ ಮಾಡ್ತಿದಾರ ಅನ್ನುವ ಪ್ರಶ್ನೆಗಳಿದ್ದಾಗ ಈಗ ಶಾಸಕ Allama Prabhu
ಪ್ರವಾಸಕ್ಕೆ ಹೋಗ್ತಾ ಇದ್ರಿ ಅನ್ನುವಂಥದ್ದು ಹೌದಾ ಸರ್?
ಹಾ, ಹೌದು.
ಯಾವ ಇಲಾಖೆಯಿಂದ ಸರ್? ಹೇಗೆ
ಯಾವ ಇಲಾಖೆಯಲ್ಲಿ ನಾವು ಸ್ವಂತ ಹೋಲತ್ತೀವಿ.
ಖಾಸಗಿಯಿಂದ ಹೋಗ್ತಾ ಇದ್ರಿ ಸರ್?
ಹ್ಮ್
ಅಲ್ಲ, ಈಗ ಖಾಸಗಿನೂ ಹೋಗೋಕೆ ಹೈಕಮಾಂಡ್ ನಿಂದ ಕೂಡ ಅನುಮತಿ ತಗೋಬೇಕು ಅನ್ನುವಂಥದ್ದು ಇದೆ ಇದೆ ಅಂತ, ಹೌದಾ ಸರ್?
ಕೊಟ್ಟಿದ್ರೆ ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು ಪೇಪರ್ನಲ್ಲಿ ಓದಿದ್ ನಾನು.
ಯಾರು ಮಾತಾಡಿದ್ರು ಸರ್? ಹಾ ಸರ್.
ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅವರು ಸ್ವಂತ ಹೋಗ್ತಾ ಇದ್ರೆ ಹೋಗ್ಲಿ ಅಂತ.
ಅಲ್ಲ, ಸುರ್ಜೇವಾಲಾ ಏನಾದ್ರು ಫೋನ್ ಮಾಡಿದ್ರ ನಿಮ್ಗೆ ಏನಾದ್ರು ಸರ್?
ಇಲ್ಲ, ಯಾರು ಮಾಡಿಲ್ಲ, ನಮ್ಗೆ ಯಾರು ಮಾಡಿಲ್ಲ.
ಸ್ವಂತ ಖರ್ಚಿನಲ್ಲಿ ಯಾರ್ಯಾರು ಹೋಗ್ತಾ ಇದ್ರಿ ಸರ್? ಎಷ್ಟು ಜನ ಹೋಗ್ತಾ ಇದ್ರಿ?
ಲಿಸ್ಟ್ ನನ್ಗೆ ಗೊತ್ತು, ನಾನು ನಮ್ಮ ದೋಸ್ತ್ ಕರೆದ ನಾವಿಬ್ರು ಹೋಗ್ತಾ ಇದೀವಿ ಅಷ್ಟೇ.
ಹಾ ಸರ್. ಯಾವ
ಉಳಿಕಿದ್ರು ಆ ಲಿಸ್ಟ್ ಪೇಪರ್ದಲ್ಲೇ ನೋಡು.
ಯಾವಾಗಿಂದ ಎಷ್ಟು ದಿನ ಎಷ್ಟು ಜನ ಹೋಗ್ತಾ ಇದ್ರಿ ಸರ್?
ಹದಿನೇಳನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೂ ಅಗ್ರಿಕಲ್ಚರ್ ಟೈಪ್ ಅಲ್ಲಿ ಒಳ್ಳೆ ಇದು ಇದೆ ಅಲ್ಲಿ ಆಸ್ಟ್ರೇಲಿಯಾ ಇದರಲ್ಲಿ ಕುರಿ ಸಾಕಾಣಿಕೆ, ಆಕಳು ಸಾಕಾಣಿಕೆ ಎಲ್ಲ ಅಧ್ಯಯನ ಮಾಡಿ ಬರೋಣ ಬರೀ ಅಂತ ತಯಾರಾಗಿದ್ದಾರೆ, ಹೋಗ್ತಾ ಇದೀವಿ.
ಎಲ್ಲಿ ಸರ್? ಅದೇ ಎಷ್ಟು ಜನ ಅಂತ ಸರ್?
ಎಷ್ಟು ಜನ ನಿಖರವಾಗಿ ನನಗೆ ಮಾಹಿತಿ ಇಲ್ಲ, ನಾನಂತೂ ಹೋಗ್ತಾ ಇದ್ದೀನಿ.
ಹಾ, ನೀವು ಹೋಗ್ತಾ ಇದ್ರಿ. Okay sir, thank you sir. ಇದಿಷ್ಟು ಶಾಸಕರಾದಂತ Allama Prabhu ಅವರು ಮತ್ತು ನಾನು ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ. ಈಗಾಗಲೇ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಹೈಕಮಾಂಡ್ ಕೂಡ ಏನು ಕೇಳಿಲ್ಲ. ಆದ್ರೆ ನಾವು ಸಾಕಷ್ಟು ಜನರಲ್ಲಿ ಹೋಗ್ತಾ ಇದ್ದೇವೆ, ಆದ್ರೆ ಯಾರ್ಯಾರು ಬರ್ತಾರೆ ಅನ್ನೋಂತ ಗೊತ್ತಿಲ್ಲ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮರಾ ಮಧು ಜೊತೆ
ಕಾಂಗ್ರೆಸ್ ಶಾಸಕರ ಫಾರಿನ್ ಟ್ರಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗ್ತಾ ಇರೋದು ನಿಜ ಅಂತ ಹೇಳಿದ್ದಾರೆ Allama Prabhu. ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಸ್ನೇಹಿತರ ಜೊತೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ Allama Prabhu exclusive ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಫಾರಿನ್ ಟೂರ್ ಬಗ್ಗೆ ಗುಸುಗುಸು ಪಿಸುಪಿಸು ಶುರುವಾಗಿದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಯಾರ ಫಂಡ್ ಇಂದ ಹೋಗ್ತಿದ್ದಾರೆ, ಸರ್ಕಾರದ ದುಡ್ಡಿಂದನಾ ಅಥವಾ ವೈಯಕ್ತಿಕನಾ ಅಥವಾ ಯಾರಾದ್ರೂ ಫಂಡಿಂಗ್ ಮಾಡ್ತಿದಾರ ಅನ್ನೋರುವ ಪ್ರಶ್ನೆಗಳಿದ್ದಾಗ ಈಗ ಶಾಸಕ Allama Prabhu
ಪ್ರವಾಸಕ್ಕೆ ಹೋಗ್ತಾ ಇದ್ದೀರಿ ಅನ್ನುವಂಥದ್ದು ಹೌದಾ ಸರ್?
ಹಾ, ಹೌದು.
ಯಾವ ಇಲಾಖೆಯಿಂದ ಸರ್? ಹೇಗೆ
ಯಾವ ಇಲಾಖೆಯಲ್ಲಿ ನಾವು ಸ್ವಂತ ಹೋಲತ್ತೀವಿ.
ಖಾಸಗಿಯಿಂದ ಹೋಗ್ತಾ ಇದ್ರಿ ಸರ್?
ಹ್ಮ್
ಅಲ್ಲ, ಈಗ ಖಾಸಗಿನೂ ಹೋಗೋಕೆ ಹೈಕಮಾಂಡ್ ನಿಂದ ಕೂಡ ಅನುಮತಿ ತಗೋಬೇಕು ಅನ್ನೋಂಥದ್ದು ಇದೆ ಇದೆ ಅಂತ, ಹೌದಾ ಸರ್?
ಕೊಟ್ಟಿದ್ರೆ ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು ಪೇಪರ್ನಲ್ಲಿ ಓದಿದ್ ನಾನು.
ಯಾರು ಮಾತಾಡಿದ್ರು ಸರ್? ಹಾ ಸರ್.
ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅವರು ಸ್ವಂತ ಹೋಗ್ತಾ ಇದ್ರೆ ಹೋಗ್ಲಿ ಅಂತ.
ಅಲ್ಲ, ಸುರ್ಜೇವಾಲಾ ಏನಾದ್ರು ಫೋನ್ ಮಾಡಿದ್ರ ನಿಮ್ಗೆ ಏನಾದ್ರು ಸರ್?
ಇಲ್ಲ, ಯಾರು ಮಾಡಿಲ್ಲ, ನಮ್ಗೆ ಯಾರು ಮಾಡಿಲ್ಲ.
ಸ್ವಂತ ಖರ್ಚಿನಲ್ಲಿ ಯಾರ್ಯಾರು ಹೋಗ್ತಾ ಇದ್ರಿ ಸರ್? ಎಷ್ಟು ಜನ ಹೋಗ್ತಾ ಇದ್ರಿ?
ಲಿಸ್ಟ್ ನನ್ಗೆ ಗೊತ್ತು, ನಾನು ನಮ್ಮ ದೋಸ್ತ್ ಕರೆದ ನಾವಿಬ್ರು ಹೋಗ್ತಾ ಇದೀವಿ ಅಷ್ಟೇ.
ಹಾ ಸರ್. ಯಾವ
ಉಳಿಕಿದ್ರು ಆ ಲಿಸ್ಟ್ ಪೇಪರ್ದಲ್ಲೇ ನೋಡು.
ಯಾವಾಗಿಂದ ಎಷ್ಟು ದಿನ ಎಷ್ಟು ಜನ ಹೋಗ್ತಾ ಇದ್ರಿ ಸರ್?
ಹದಿನೇಳನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೂ ಅಗ್ರಿಕಲ್ಚರ್ ಟೈಪ್ ಅಲ್ಲಿ ಒಳ್ಳೆ ಇದು ಇದೆ ಅಲ್ಲಿ ಆಸ್ಟ್ರೇಲಿಯಾ ಇದರಲ್ಲಿ ಕುರಿ ಸಾಕಾಣಿಕೆ, ಆಕಳು ಸಾಕಾಣಿಕೆ ಎಲ್ಲ ಅಧ್ಯಯನ ಮಾಡಿ ಬರೋಣ ಬರೀ ಅಂತ ತಯಾರಾಗಿದ್ದಾರೆ, ಹೋಗ್ತಾ ಇದೀವಿ.
ಎಲ್ಲಿ ಸರ್? ಅದೇ ಎಷ್ಟು ಜನ ಅಂತ ಸರ್?
ಎಷ್ಟು ಜನ ನಿಖರವಾಗಿ ನನಗೆ ಮಾಹಿತಿ ಇಲ್ಲ, ನಾನಂತೂ ಹೋಗ್ತಾ ಇದ್ದೀನಿ.
ಹಾ, ನೀವು ಹೋಗ್ತಾ ಇದ್ರಿ. Okay sir, thank you sir. ಇದಿಷ್ಟು ಶಾಸಕರಾದಂತ Allama Prabhu ಅವರು ಮತ್ತು ನಾನು ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ. ಈಗಾಗಲೇ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಹೈಕಮಾಂಡ್ ಕೂಡ ಏನು ಕೇಳಿಲ್ಲ. ಆದ್ರೆ ನಾವು ಸಾಕಷ್ಟು ಜನರಲ್ಲಿ ಹೋಗ್ತಾ ಇದ್ದೇವೆ, ಆದ್ರೆ ಯಾರ್ಯಾರು ಬರ್ತಾರೆ ಅನ್ನೋಂತ ಗೊತ್ತಿಲ್ಲ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮರಾ ಮಧು ಜೊತೆ.
ಕಾಂಗ್ರೆಸ್ ಶಾಸಕರ ಫಾರಿನ್ ಟ್ರಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗ್ತಾ ಇರೋದು ನಿಜ ಅಂತ ಹೇಳಿದ್ದಾರೆ Allama Prabhu. ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಸ್ನೇಹಿತರ ಜೊತೆ ವಿದೇಶಕ್ಕೆ ಹೋಗ್ತಾ ಇದ್ದೀನಿ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ Allama Prabhu exclusive ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಫಾರಿನ್ ಟೂರ್ ಬಗ್ಗೆ ಗುಸುಗುಸು ಪಿಸುಪಿಸು ಶುರುವಾಗಿದೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಯಾರ ಫಂಡ್ ಇಂದ ಹೋಗ್ತಿದ್ದಾರೆ, ಸರ್ಕಾರದ ದುಡ್ಡಿಂದನಾ ಅಥವಾ ವೈಯಕ್ತಿಕನಾ ಅಥವಾ ಯಾರಾದ್ರೂ ಫಂಡಿಂಗ್ ಮಾಡ್ತಿದಾರ ಅನ್ನುವ ಪ್ರಶ್ನೆಗಳಿದ್ದಾಗ ಈಗ ಶಾಸಕ ಅಲ್ಲಮ ಪ್ರಭು.
ಪ್ರವಾಸಕ್ಕೆ ಹೋಗ್ತಾ ಇದ್ರಿ ಅನ್ನುವಂಥದ್ದು ಹೌದಾ ಸರ್?
ಹಾ, ಹೌದು.
ಯಾವ ಇಲಾಖೆಯಿಂದ ಸರ್? ಹೇಗೆ
ಯಾವ ಇಲಾಖೆಯಲ್ಲಿ ನಾವು ಸ್ವಂತ ಹೋಲತ್ತೀವಿ.
ಖಾಸಗಿಯಿಂದ ಹೋಗ್ತಾ ಇದ್ರಿ ಸರ್?
ಹ್ಮ್
ಅಲ್ಲ, ಈಗ ಖಾಸಗಿನೂ ಹೋಗೋಕೆ ಹೈಕಮಾಂಡ್ ನಿಂದ ಕೂಡ ಅನುಮತಿ ತಗೋಬೇಕು ಅನ್ನೋಂಥದ್ದು ಇದೆ ಇದೆ ಅಂತ ಹೌದಾ ಸರ್?
ಕೊಟ್ಟಿದ್ರೆ ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು, ಪೇಪರ್ನಲ್ಲಿ ಓದಿದ್ ನಾನು.
ಯಾರು ಮಾತಾಡಿದ್ರು ಸರ್? ಹಾ ಸರ್.
ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅವರು ಸ್ವಂತ ಹೋಗ್ತಾ ಇದ್ರೆ ಹೋಗ್ಲಿ ಅಂತ.
ಅಲ್ಲ, ಸುರ್ಜೇವಾಲರ್ ಏನಾದ್ರು ಫೋನ್ ಮಾಡಿದ್ರ ನಿಮ್ಗೆ ಏನಾದ್ರು ಸರ್?
ಇಲ್ಲ, ಯಾರು ಮಾಡಿಲ್ಲ, ನಮ್ಗೆ ಯಾರು ಮಾಡಿಲ್ಲ.
ಸ್ವಂತ ಖರ್ಚಿನಲ್ಲಿ ಯಾರ್ಯಾರು ಹೋಗ್ತಾ ಇದ್ರಿ ಸರ್? ಎಷ್ಟು ಜನ ಹೋಗ್ತಾ ಇದ್ರಿ?
ಲಿಸ್ಟ್ ನನ್ಗೆ ಗೊತ್ತು, ನಾನು ನಮ್ ದೋಸ್ತ್ ಕರೆದ ನಾವಿಬ್ರು ಹೋಗ್ತಾ ಇದೀವಿ ಅಷ್ಟೇ.
ಹಾ ಸರ್. ಯಾವ
ಮಿಕ್ಕಿದ್ದು ಆ ಲಿಸ್ಟ್ ಪೇಪರ್ದಲ್ಲೇ ನೋಡು.
ಯಾವಾಗಿಂದ ಎಷ್ಟು ದಿನ ಎಷ್ಟು ಜನ ಹೋಗ್ತಾ ಇದ್ರಿ ಸರ್?
ಹದಿನೇಳನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೂ ಅಗ್ರಿಕಲ್ಚರ್ ಟೈಪ್ ಅಲ್ಲಿ ಒಳ್ಳೆ ಇದು ಇದೆ ಅಲ್ಲಿ ಆಸ್ಟ್ರೇಲಿಯಾ ಇದರಲ್ಲಿ ಕುರಿ ಸಾಕಾಣಿಕೆ, ಆಕಳ ಸಾಕಾಣಿಕೆ ಎಲ್ಲ ಅಧ್ಯಯನ ಮಾಡಿ ಬರೋಣ ಬರೀ ಅಂತ ತಯಾರಾಗಿದ್ದಾರೆ, ಹೋಗ್ತಾ ಇದೀವಿ.
ಎಲ್ಲಿ ಸರ್? ಅದೇ ಎಷ್ಟು ಜನ ಅಂತ ಸರ್?
ಎಷ್ಟು ಜನ ನಿಖರವಾಗಿ ನನಗೆ ಮಾಹಿತಿ ಇಲ್ಲ, ನಾನಂತೂ ಹೋಗ್ತಾ ಇದ್ದೀನಿ.
ಹಾ, ನೀವು ಹೋಗ್ತಾ ಇದ್ರಿ. Okay sir, thank you sir. ಇದಿಷ್ಟು ಶಾಸಕರಾದಂತ Allama Prabhu ಅವರು ಮತ್ತು ನಾನು ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದೇನೆ. ಈಗಾಗಲೇ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಹೈಕಮಾಂಡ್ ಕೂಡ ಏನು ಕೇಳಿಲ್ಲ. ಆದ್ರೆ ನಾವು ಸಾಕಷ್ಟು ಜನರಲ್ಲಿ ಹೋಗ್ತಾ ಇದ್ದೇವೆ, ಆದ್ರೆ ಯಾರ್ಯಾರು ಬರ್ತಾರೆ ಅನ್ನೋಂತ ಗೊತ್ತಿಲ್ಲ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮರಾ ಮಧು ಜೊತೆ.